ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ Phaulguna Masada Sankashtahara ಮಹಾಗಣಪತಿಯ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಕಥೆಯನ್ನು ಕೇಳುವ ಮುನ್ನ ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಿ ನಂತರ ಈ ಕಥೆಯನ್ನು ಕೇಳಬೇಕು. ಸ್ನೇಹಿತರೆ, ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯ ವಿಡಿಯೋವನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೇನೆ. ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಿದ ಮೇಲೆ ಈ ಕಥೆಯನ್ನು ಕೇಳಿ. ಶಿವನಂದನನಾದ ಏಕದಂತನು ಪಾರ್ವತಿ ದೇವಿಗೆ ಹೇಳುತ್ತಾನೆ, ಎಲೇ ಮಹಾತಾಯಿಯೇ, ಇನ್ನು Phaulguna ಮಾಸದ ನನ್ನ ವ್ರತದ ಮಹಿಮೆಯನ್ನು ಹೇಳುವೆ ಕೇಳು. ಈ ಮಾಸದಲ್ಲಿ ನನ್ನನ್ನು ಬಾಲಚಂದ್ರನೆಂಬ ಹೆಸರಿನಲ್ಲಿ ಆಗಮನ ಪೀಠದಲ್ಲಿ ಆಹ್ವಾನಿಸಿ ಪಂಚಕಜ್ಜಾಯ, ಚಕ್ಕುಲಿ, ಎಳ್ಳಿನ ತಿಂಡಿಗಳನ್ನು ತನ್ನ ಶಕ್ತಿಗನುಸಾರ ನೈವೇದ್ಯ ಮಾಡಿ ಪೂಜಿಸಬೇಕು. ಈ ಕುರಿತಾಗಿ ಹಿಂದೆ ನಡೆದ ಕಥೆಯೊಂದನ್ನು ಹೇಳುವೆ ಕೇಳು. ಹಿಂದೆ ಕೃತಾಯುಗದಲ್ಲಿ ಶ್ಚಯೇಂದ್ರನೆಂಬ ರಾಜನ ರಾಜ್ಯದಲ್ಲಿ ವಿಷ್ಣು ಶರ್ಮನೆಂಬ ಬ್ರಾಹ್ಮಣನಿದ್ದನು. ಆತನಿಗೆ ಏಳು ಜನ ಗಂಡು ಮಕ್ಕಳಿದ್ದರೂ ಒಂದೊಂದು ದಿನ ಒಬ್ಬೊಬ್ಬರ ಮನೆಯಲ್ಲಿ ಇದ್ದನು. ಆತನಿಗೆ ವಯಸ್ಸಾದ ಕಾರಣ ಯಾವ ಕೆಲಸವೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಒಮ್ಮೆ ವಿಷ್ಣು ಶರ್ಮನು ದಾರಿಯಲ್ಲಿ ಹೋಗುತ್ತಿದ್ದಾಗ ತನ್ನ ಹಿತೈಷಿಗಳ ಮನೆಯೊಂದರಲ್ಲಿ ಸಂಕಷ್ಟಹರ ಚೌತಿ ವ್ರತವನ್ನು ಮಾಡುತ್ತಿದ್ದದ್ದು ಕಂಡುಬಂದಿತು. ಇದರಿಂದ ಈ ಬ್ರಾಹ್ಮಣನಿಗೂ ಈ ವ್ರತ ಮಾಡಬೇಕೆಂಬ ಮನಸ್ಸಾಯಿತು. ಹೀಗಿರಲು ತನ್ನ ಜ್ಯೇಷ್ಠ ಪುತ್ರನ ಮನೆಗೆ ಹೋಗಿ ಆಕೆಯ ಹೆಂಡತಿಯನ್ನು ಕಂಡು ತನ್ನ ಮನದಾಸೆಯನ್ನು ವ್ಯಕ್ತಪಡಿಸಿದನು. ಅದಕ್ಕೆ ಆತನ ಸೊಸೆಯು, ಅದು ಯಾವ ವ್ರತವೋ ಏನೋ, ಅದಕ್ಕೆಲ್ಲ ನನ್ನಲ್ಲಿ ಸಮಯವಿಲ್ಲ ಎಂದು ನಿರ್ಲಿಪ್ತವಾಗಿ ಮಾತನಾಡಿದಳು. ಅವಳಂತೆಯೇ ಉಳಿದ ಐದು ಜನ ಸೊಸೆಯರು ನಿರಾಕರಿಸಿ ಹಾಸ್ಯ ಮಾಡಿದರು. ಕೊನೆಯದಾಗಿ ಕಿರಿ ಸೊಸೆಯಲ್ಲಿ ಬಂದು, ಮಗಳೇ, ನನಗೆ ಸಂಕಷ್ಟಹರ ಚೌತಿ ವ್ರತ ಮಾಡಬೇಕೆಂಬ ಆಸೆ ಇದೆ, ಇದಕ್ಕೆ ಸಹಕರಿಸಿ ನನಗೆ ಪೂಜೆಯಲ್ಲಿ ನೆರವಾಗು ಎನ್ನಲು ಆಕೆಯು ಒಪ್ಪಿಕೊಂಡು ತನ್ನ ಮಾವನವರಿಗೆ ತುಂಬು ಹೃದಯದಿಂದ ನೆರವಾದಳು. ತತ್ಫಲವಾಗಿ ಆಕೆಯ ಗಂಡನು ಭಾರೀ ಶ್ರೀಮಂತನಾಗಿ ಉನ್ನತ ಮಟ್ಟವೇರಿದನು. ಇದನ್ನರಿತ ವಿಷ್ಣು ಶರ್ಮನ ಉಳಿದ ಆರು ಜನ ಸೊಸೆಯರು ತಮ್ಮ ತಪ್ಪನ್ನು ಮನ್ನಿಸಬೇಕೆಂದು ತನ್ನ ಮಾವನಲ್ಲಿ ಕ್ಷಮೆ ಬೇಡಿದರು. ಮುಂದೆ ಅವರೂ ಕೂಡ ಈ ಮಹಿಮಾನ್ವಿತ ವ್ರತವನ್ನು ಮಾಡಿ ಸಕಲ ಸುಖ ಯೋಗಗಳನ್ನು ಅನುಭವಿಸಿದರೆಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ಬಾಲಚಂದ್ರ ಮಹಾಗಣಪತಿ ವ್ರತದ Phaulguna ಮಾಸದ ಕಥಾಮಹಿಮೆಯು ಸಂಪೂರ್ಣವಾಯಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಅಧಿಕ ಮಾಸ ಸಂಕಷ್ಟಹರ ಗಣಪತಿ ಕಥೆಯನ್ನು ಕೇಳೋಣ. ಸ್ನೇಹಿತರೆ, ಈ Phaulguna ಮಾಸ ಸಂಕಷ್ಟಹರ ಮಹಾಗಣಪತಿ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಅಧಿಕ ಮಾಸ ಸಂಕಷ್ಟಹರ ಗಣಪತಿ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.